ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ನಮ್ಮೂರಿನ ಬಸ್ ಸ್ಟಾಪಲ್ಲಿ ಇದ್ದೀನಿ. ನಮ್ಮೂರಿನ ಬಸ್ ಸ್ಟಾಪ್ ಅನ್ನೋದಕ್ಕಿಂತ ನಮ್ಮ ಸೈಡ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನಮ್ಮೂರಲ್ಲಿ ಯಾವುದೇ ಬಸ್ ಸ್ಟ್ಯಾಂಡ್ ಇಲ್ಲ, ಯಾಕಂದರೆ ನಮ್ಮೂರಿಗೆ ಬಸ್ಸು ಓಡಾಡೋದಿಲ್ಲ, ಬಸ್ ಬರೋದೇ ಇಲ್ಲ ನಮ್ಮೂರಿಗೆ. ಆದ್ದರಿಂದ ನಾನು ಎದುರುಗಡೆ ಪಕ್ಕದೂರಿನ ಬಸ್ ಸ್ಟ್ಯಾಂಡು ಬಂದಿದ್ದೀನಿ. ಇವಾಗ ಬಸ್ ಬರ್ತಿದೆ ನಮ್ಮದು, ಹೋಗಬೇಕು. ಯಾರ್ಯಾರಿದ್ದೀವಿ ಅಂದರೆ ನಾನು ಮತ್ತು ನಮ್ಮ ಮಮ್ಮಿ. ನಿಲ್ಲಿಸಿದ್ರೆ ನಿಲ್ಲಿಸ್ತಾರೆ, ನಿಲ್ಲಿಸ್ತವ್ರಿಲ್ಲ, ಅವ್ರಿಗೆ ಅಂತ ಬಂದಂಗೆ ನೋಡೋದ, ನಿಲ್ಲಿಸ್ತಾರೆ ಅನಿಸಿದೆ. ಮನೆಗೆ ಬಂದ್ವಿ. ಅಡುಗೆ ಮಾಡೋರು ನೋಡಿ ಕಟ್ ಮಾಡ್ಕೊತಾ ಇದ್ದಾರೆ. ಇವ್ರು ನಮ್ಮ ದೊಡ್ಡಮ್ಮ, ಅವ್ರು ನಮ್ಮ ಚಿನ್ಮಯಿ, ಅವ್ರ ಮಮ್ಮಿ. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಏನಂದರೆ ಗೊತ್ತಿಲ್ಲ, ಮಾಡಿದ್ಮೇಲೆ ಹೇಳ್ತೀನಿ ಏನು ಅಂತ. ನಾವೇ ಅಡುಗೆ ಮಾಡ್ತಾಯಿದ್ವಿ. ಇಲ್ಲಿ ಬಂದು ನಮ್ಮ ದೊಡ್ಡಮ್ಮನ ಅವ್ರ ಮಾವ, ನಮ್ಮ ದೊಡ್ಡಮ್ಮನ ಅವ್ರ ಮಾವಂದು ವರ್ಷದ ಪುಣ್ಯತಿಥಿ ಸ್ಮರಣೆನ ಮಾಡ್ತಾಯಿದ್ವಿ. ನಾವೇ ಅಡುಗೆನ ಮಾಡಿದ್ದು. ಅಂದರೆ ಒಂದು 50 ಜನದಷ್ಟು ಊಟ ಮಾಡಿದ್ರು. ಅಂದರೆ ಅವರ ಅಕ್ಕಪಕ್ಕದ ಮನೆಯವರು, ಅವ್ರ ರಿಲೇಟಿವ್ಸು, ಹಾಗೆ ನಾವು ಕೂಡ ಹೋಗಿ ಅಡುಗೆ ಮಾಡಿ ಊಟ ಮಾಡಿದ್ವಿ. ಅಲ್ಲಿ ಏನೆಲ್ಲ ಅಡುಗೆ ಮಾಡಿದ್ವಿ ಅಂದರೆ ಬೇಳೆ ಸಾಂಬಾರು, ಅನ್ನ, ಪಾಯಸ, ವಡೆ, ಹಾಗೆ ಕಡಲೆಕಾಳು ಬದನೆಕಾಯಿ ಪಲ್ಯ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಏನು ಮಾಡಿದ್ವಿ ಅಂದರೆ ಅಡುಗೆ ಎಲ್ಲ ಆಯಿತು. ಆದಮೇಲೆ ಎಡೆ ಇಟ್ಟು ಪೂಜೆ ಮಾಡಿಬಿಟ್ಟು ಆನಂತರ ನಾವು ಜನರಿಗೆಲ್ಲ ಊಟ ಹಾಕಿ ಬಡಿಸಿ ನಾವು ಕೂಡ ಊಟ ಮಾಡಿಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಅಂದರೆ ಎಲ್ಲರನ್ನೂ ಮೀಟ್ ಮಾಡಿದ್ದಾಗಿರ್ಬೋದು, ಅಂದರೆ ಅವ್ರದ್ದೆಲ್ಲ ವೀಡಿಯೋಸ್ನೆಲ್ಲ ನಾನು ತಗೊಳ್ಳೋಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಹೋಗಿ ಆತ್ರದಲ್ಲಿ ಅಡುಗೆ ಮಾಡೋದು ಇದ್ರ ಕಡೆಯೇ ಗಮನ ಆಯಿತು. ಎಷ್ಟೊಂದು ನೋಡಿ ಇವರು ಎಡೆ ಎಳ್ತೆಗೆ ಅಂತ ಅಂದ್ಬಿಟ್ಟು ಮನೆ ಒಳಗಡೆ ವಡೆನ ಬೇಯಿಸ್ಕೊತಾಯಿದ್ರು. ಅಂದರೆ ನಾವು ಇನ್ನೂ ಅನ್ನ ಮಾಡ್ತಾಯಿದ್ವಿ ಈಚೆಗಡೆ, ಅದರಿಂದ ಎಡೆಗೆ ಲೇಟಾಗಿಬಿಡುತ್ತೆ ಅಂತ ಮನೆಯಲ್ಲೇ ಮಾಡ್ಕೋತಾಯಿದ್ರು. ನಮ್ಮ ದೊಡ್ಡಮ್ಮವ್ರ ಮಾವ ಅವ್ರ ಫೋಟೋ ತೋರಿಸ್ತೀನಿ ರೀ. ಅವ್ರದ್ದು ವರ್ಷದ ತಿಥಿಯಾಗಿತ್ತು ಇದು. ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ಎಡೆ ಇಟ್ಟು ಮತ್ತು ಊಟ ಬಡ್ಸೋಕ್ಕೆ ಎಲ್ಲರಿಗೂ ಲೇಟಾಗಿಬಿಡುತ್ತೆ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಆ ಥರ ಮಾಡಿದ್ರು. ಮನೇಲೇ ವಡೆ ಬೇಯಿಸ್ಕೊಂಡು ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಮತ್ತು ವೀಡಿಯೋಸ್ನ ಯಾರೂ ಸ್ಕಿಪ್ ಮಾಡ್ದೇ ವೀಡಿಯೋಸ್ನ ಫುಲ್ಲು ವಾಚ್ ಮಾಡಿ. ಅದಾದಮೇಲೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ.
ಎಡೆ ಇಟ್ಟಿದ್ದನ್ನೆಲ್ಲ ಆದಮೇಲೆ ಅಂದರೆ ಎಲ್ಲರೂ ಪೂಜೆ ಮಾಡೋವಂಥದ್ದು ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ತಾಯಿಲ್ಲ, ಯಾಕೆಂದರೆ ನಿಮಗೂ ಬೇಜಾರಾಗಬಾರ್ದು ಅಲ್ವಾ. ಫುಲ್ ವೀಡಿಯೋಸ್ ಬರೀ ಪೂಜೆ ಮಾಡೋದನ್ನೇ ನೋಡ್ತಾಯಿದ್ರೆ ಇಷ್ಟ ಆಗೋದಿಲ್ಲ ಯಾರಿಗೂ. ಇವ್ರು ಬಂದು ನಮ್ಮ ದೊಡ್ಡಮ್ಮನ ಮೈದಂದಿರು, ಅಂದರೆ ನಮ್ಮ ದೊಡ್ಡಪ್ಪನ ತಮ್ಮಂದಿರು, ಅವ್ರು ಪೂಜೆ ಮಾಡೋದನ್ನು ವೀಡಿಯೋ ಮಾಡಿಕೊಂಡೆ. ಯಾಕೆಂದರೆ ಫಸ್ಟು ಇವರೇ ಮಾಡಿಬಿಟ್ಟಿದ್ರಲ್ವ, ನಾನು ಅಲ್ಲಿ ವಡೆ ಬೇಯಿಸ್ಕೊತಾ ಕೂತಿದ್ನಲ್ವ, ಸೊ ನಾನು ಬಂದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಯಾರು ಯಾರು ವೀಡಿಯೋ ಅಂದರೆ ಪೂಜೆ ಮಾಡ್ತಾಯಿದ್ರು ನಾನು ಹೋಗಿರೋ ಟೈಮಲ್ಲಿ ನಾನು ಅವ್ರದ್ದು ವೀಡಿಯೋಸ್ ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲರಿಗೂ ಕೂಡ ವಡೆನ ಬೇಯಿಸೋಕ್ಕೆ, ಅಂದರೆ ಒಬ್ಬರೇ ತಟ್ಟಾಕೋದು ಉಂಡೆ ಕಟ್ಕೊಳ್ಳೋದು ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಉಂಡೆ ಕಟ್ಕೊಟ್ಕೊಂಡು ತಟ್ಟಾಕ್ತಾಯಿದ್ವಿ. ತುಂಬ ಚೆನ್ನಾಗಾಗಿತ್ತು ಅಡುಗೆ ಎಲ್ಲ. ನಾನು ಬೇಯಿಸಿ ಎತ್ತಾಕೊಳ್ಳೋಕ್ಕೆ ಅಂತ ಕೂತ್ಕೊಂಡಿರೋದಂಗೆ. ಇದೆಲ್ಲ ಆದಮೇಲೆ ನಾವು ಮನೆಗೆ ಬಂದುಬಿಟ್ವಿ.
ಹೋಗಿ ಎಲ್ಲ ಅಂದರೆ ಅಡುಗೆ ಮಾಡಿ ಎಲ್ಲರಿಗೂ ಊಟಕ್ಕಿಕ್ಕು ಎಲ್ಲ ಮಾಡಿ ಆಗಿ ನಾವು ಕೂಡ ಊಟ ಮಾಡಿಕೊಂಡು ನಾನು ಮತ್ತು ನಮ್ಮ ಮಮ್ಮಿ ನಮ್ಮ ಮನೆಗೇ ವಾಪಸ್ ಬಂದಿದ್ದೀವಿ. ಅಂದರೆ ನಮ್ಮ ಮಮ್ಮಿ ಮನೆಗೆ ಎಲ್ಲನೂ ಮುಗಿಸ್ಕೊಂಡು ಇವಾಗ ಟೈಮ್ ಬಂದು ಎಷ್ಟಾಗೈತೆ ಅಂತ ಹೇಳಿದ್ರೆ 6:15, ಅಂದರೆ 6:20 ಆಗೈತೆ. ನಮ್ಮ ಮನೆಗೆ ಬಂದಿದ್ದೀವಿ. ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು 10 ನಿಮಿಷ ಕೂತಿದ್ದೀವಿ ಅಷ್ಟೇ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದೇ ವೀಡಿಯೋಸ್ನ ನೋಡಿ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬಾಯ್.